ಯಾವ್ಯಾವ ತಾಲೂಕದಾಗ ಅಳ್ಳಾಡಿಸಿ ಮಗನ, ಇಲ್ಲಿ ನಂಬಲ್ಲಿ ಅಳ್ಳಾಡ್ಸಕ ಬರ್ತೀಯಲ್ಲ.
ಹೆಣ್ಮಕ್ಳು ನಿಂದ್ರಿಸ್ಬಾರ್ದು, ಭಾಳ ಹೊತ್ತು ನಿಂದ್ರಿಸ್ಬಾರ್ದು.
ಏ ಆಕೇನಿಲ್ರಿ, ನಾನು ಏನು ತೆಲಿಬೇಕಲ್ಲ ಹಿಂಗ ನಿಂದಿರ್ತಾಳ್ರಿ ಆಕಿ.
ಹಾ, ಏನು ಏನು ಮಾತಾಡ್ತಾ ಇದ್ದೀನಿ ನೀನು?
ಏ ನಿಮ್ಮ ಆಕಿ ಬಂದಂದ್ರ ಸಾಕ್ರಿ, ಸುಧೀರ್ನ ಸೌಂಡ್ ಏನು ಅಲ್ರಿ ಆಕಿ ಬಾಯ್. ಏನು ಪಂಡಿತ್ರ, ಈಕಿನಾರಿ ನಾನು ಒರಿಜಿನಲ್ ಹೆಂಡತಿ.
ಹಾ, ಈಕಿನ ಒರ್ ಒರಿಜಿನಲ್ ಡೂಪ್ಲಿಕೇಟ್ ಬೇರೆ ಬೇರೆ ಇರ್ತಾವ ನೋತ.
ಹಾ,
ಏ ಅವಂಗ ಇಪ್ಪತ್ತೆಂಟು ಮಂದಿ ಅದಾರೆ ಡೂಪ್ಲಿಕೇಟ್.
ಅದೇನ
ಹಂಗಿದ್ದ ಅವ್ನು ಕೂಡ ಜೀವನ ಸಾಗಿಸ್ತೇನೆ, ಬಿಟ್ಟು ಬಂದ್ಬಿಡು.
ಆ ಹಿಂಗ ಮಾಡಿ ಏ ಸಂಸಾರ ಹರಿಸಿಯಪ್ಪ,
ದಾರಿ ತೋರಿಸ್ಕೊಟ್ಟೆ.
ಅದ ದಾರಿ ತೋರಿಸ್ಬಿಡ್ತೇವೆ, ಅವ್ರು ಬಿಟ್ಟು ಹೋಗ್ಬಿಡ್ತಾರ. ನಾವು ಈಕಿನಾರ ನನ್ನ ಹೆಂಡತಿ, ಹೆಸರು ಬಂಗಾರಿ ಅಂತ.
ಹ್ಮ್ ಬಂಗಾರು.
ಯಪ್ಪ ಜೊಲ್ ಒರೆಸುವ ಅದನ್ನ ತಂಡಾಗ ಎಷ್ಟು ಸೋರಿಸ್ತಿರ್ಲಿ ಯಪ್ಪ, ಮತ್ತೆ ಹೊಟ್ಟೆ ಮ್ಯಾಗ ಬಿಳಕೈತಿ ನೋಡೋದು. ಇನ್ನ ಗುಣ ಅಂತೀರ, ಊರ್ ಮುಂದೆ ತಿಪ್ಪಿದ್ದಂಗ.
ಹಾ, ಛೀ, ಅಷ್ಟೊಂದು ಹೊಲಸೆ.
ಹೈ ಅಟ್ಟು ವಿಶಾಲ ವಿಶಾಲ.
ಹಾ ಹಾ, ತಿಪ್ಪಿಗೇನು ಹಾಕಿದ್ರು ಬೇಡ ಅನ್ನೋದು, ಅದು ಬೇಕು ಬೇಕು ಅನ್ನೋದು.
ಏ ಬೇಕಾದ ಕಸ ಹಾಕಿರು ಒಳಕೊಂಡ್ಬಿಡ್ತೈತೆ.
ಹೌದಾ?
ಹಾ ಹೋರಿ ಪಂಡಿತರ.
ಹಾಗಾದ್ರೆ ಗುಂಡ, ನಮ್ಮ ಆಶ್ರಮದಲ್ಲಿ ಕಸ ಬಿದ್ದು ಎರಡೂವರೆ ವರ್ಷವಾಯಿತು.
ಹಾ,
ತಂದು ನಾವು ಈ ಸುಂದರವಾದ ತಿಪ್ಪಿಗೆ ಚೆಲ್ಲಬಹುದೇ?
ನಾವು ಕಾಲ್ ಕಾಲ್ ಮರಿಂದ ಹೊಡಿಬೋದೆ?
ಫಾಯ್ ಫಾಯ್ ಫಾಯ್.
ಏನು ಹಾಯ್ ಅಂತೀರಿ? ಅದು ನಾ ಹೇಳಿದ್ದು ನಮ್ಮ ಮನೆ ಕಸ ಅಷ್ಟ, ಎಲ್ಲಾರ್ದು ಅಲ್ಲ ಹೇಳಿದ್ನ.
ಓ, ಹಾಗಾದ್ರೆ ನಾವು ಅಲ್ಲಿ ಎಲ್ಲ ನೋಡ್ಕೋತೀವಿ.
ಹಾ, ಒಂದ ಮಾತ್ನಾಗ ಒಂದ ಒಂದ್ ಮಾತ್ನಾಗ ಹೇಳ್ಕಂದ್ರ
ನಿಮ್ಮ
ಹ್ಞೂ,
ಸಾಕ್ಷಾತ್ ಲಕ್ಷ್ಮಿ ತವಿ ಇದ್ದಂಗ.
ಹುಚ್ಚ ಹನ್ಸ ಏನು ಏನೇ ಹೋತ?
ತವಿ
ಹೇ, ತವಿ ಅಲ್ಲದು, ಲಕ್ಷ್ಮೀ ದೇವಿ ಅಂತ.
ಏನ
ಎಷ್ಟು ದಿವಸದ ಮೇಲೆ ಇವತ್ತು ಒರಿಜಿನಲ್ ಮಾತಾಡಿದ್ರು.
ಏನಂದ್ರೆ
ಅದು ಲಕ್ಷ್ಮೀ ತವಿ ಅಲ್ಲದು, ಅದು ಲಕ್ಷ್ಮೀ ದೇವಿ ಅಂತ.
ಅನ್ರಿ, ನೀವು ಪಗಾರ ತಗೋತಿರಲ್ಲ, ಮತ್ತಿಬ್ರು ಕೂಡ ಅನ್ನೋದು.
ಹ್ಞೂ ಹಾ, ಲಕ್ಷ್ಮೀ ದೇವಿ ಜೈ.
ಹ್ಮ್, ಲಕ್ಷ್ಮೀ ದೇವಿ ಇದ್ದಂಗ್ರಿ.
ಪಂಡಿತ್ರ ಹಿಂದಕ್ಕಿದ್ರಲ್ರಿ,
ಅವಿ ನೋಡಮ್ಮ, ನಾನು ಹೊಂಟಾಗ ಹಿಂದೆ ಯಾರು ನೋಡೋದಿಲ್ಲ, ಹಾಗೆ ಮುಂದೆ ಹೋಗ್ತಾ ಇರ್ತೀನಿ.
ಹಾ,
ಹಿಂದೆ ಯಾರಿದ್ರು? ಹಾ, ಯಾವ್ದು ಯಾರದ್ರಿ? ಹಲೋ,
ನಿನ್ನ ಹಿಂದೆ ಏನಿರ್ತೈತಿ? ಇರೋದ ಇರ್ತೈತಿ ಅಪ್ಪ, ನಿಮ್ಮ ಹಿಂದಲ್ಲ.
ಹಾ,
ಒನ್ಸ್ ಅಪಾನ್ ಎ ಟೈಮ್,
ಓ, ಅಂದ ಕಾಲತ್ತಲು.
ಒಂದಾನೊಂದು ಕಾಲದಲ್ಲಿ.
ಹಾ, ಆರಂಭ
ಹಾ
ಅವಾಗೇನಿದ್ರಲ್ರಿ ಸೀತಾ ತಾರ ಹಾಲ್ಯ ಮಂಡೋದ್ರಿ ಅವರೆಲ್ಲ ನನ್ ಮುಂದೇನ್ರಿ?
ಇದ್ರಲ್ಲ. ಏನ್ ಏನ್ ಏನು
ಒಂದು ನಾರ್ಜ್ ನಾರ್ಜ್ ಇದ್ದಂಗ ನೋಡ್ರಿ ಅವ್ರು.
ಹೌದೌದ್ರಿ, ಹಿಂದಕ್ಕೆಲ್ಲ ಇದ್ರಲ್ರಿ ಸೀತಕ್ಕ, ತಾರಕ್ಕ, ಭಾಗ್ಯಕ್ಕ, ಶಬಾನಕ್ಕ,
ಯಾರು?
ವಾಹ್ ಅಲ್ಲೇ ವಾಯ್
ಓ ತೋ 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 ತೋ, ಹುಚ್ಚ ಹುಚ್ಚ ಹುಚ್ಚ.
ಕರ್ಮ ಕಂಡ.
ಯಾರು ಶಾಣ್ಯಾರ್ದಾರ ಇಲ್ಲಿ?
ನನ್ ಕುಡ್ ಕುಡಿದ ಮೇಲೆ ಇನ್ನೂ ಸ್ವಲ್ಪ ಸೆಣೆ ಆಗ್ಬೇಕಲ್ಲ.
ನಿಮ್ಮ ಮ್ಯಾಗ ಕುಡಿದ ಮ್ಯಾಗ.
ಅದು ಸೀತಕ್ಕ ಅವ ಅಲ್ಲ, ಅದು ಅದು ಸೀತಾ ತಾಹರೆ ಅಲ್ಯ ಮಂಡೋದ್ರಿ ಗೀತ ಮದಿವೆ ಅಂತೆಲ್ಲ ಪಂಚ ಕನ್ಯರು ಇವರು.
ಹಾ ಹಾ
ಅವ್ರವ್ರ ಅನುಕೂಲ ತಕ್ಕಂಗ ಹೆಸರು ಹೇಳ್ಕೊಕತ್ತಾರ ಇಬ್ರು ಅವ್ರು.
ಮುಚ್ಚಬಾಯ್. ಅವ್ರು ಯಾರು? ಗೊಂಚಲು ಮುತ್ತೈದರು.
ನಿನ್ನ ಕಾಲಿಗರ ಬೀಳ್ಳೆ.
ಹಾ,
ಇವರೆಲ್ಲ ಪಂಚಕನ್ಯರು ಇವರು.
ಪಂಚಕನ್ಯರ?
ಹಾ,
ನಾ ಎಲ್ಲ ಈ ಕಡೆ ಕನ್ಯರು ನೋಡಿನಲ್ರಿ, ಈ ಕಡೆ ಬಂದ್ಬಿಟ್ಟಾರೆ.
ಆ ಕಡೆ ಬರ್ಬೇಕು. ಓಕೆ.
ಹ್ಞೂ, ಅವರೆಲ್ಲ ಪಂಚಕನ್ಯರು, ಅವ್ರಿಗೆ ಏ ಕೋಚಂದಾಗ ಮಾತಾಡ್ತಾರ.
ಹಾ
ಅದಕ್ಕೆ ಸೀತಕ್ಕ, ತಾರಕ್ಕ, ಭಾಗ್ಯಕ್ಕ, ಶಬ್ಬಕ್ಕ ಅನ್ಬೇಕು.
ಹ್ಞೂ ಹ್ಞೂ ಹಿಂಗಾಸಿ ಬಂದು ಎನ್ನನು ಏಂತಲೆ ಏಂತಲೆ. ಹೌದು,
ಹೌದು,
ಈ ಮಾತ್ ನಿಮ್ ಪದರ ಗಂಟ
ಹಾಂ ಬರ್ಲ ಬರ್ಲ ಬರ್ಲ
ಹಾಕೋರ ಹಾಕೋರ ಹಾಕೋರಿ. ನಾನು ಏನ್ ನನಗೆ ಬಿಡಿತಾಳ ಪದರನ ಗಂಟ ಹಾಕೋರಿ.
ಮುದ್ವಾಯ್, ಏನಲ್ಲಿ ಮಾತಾಡ್ತಾ ಇರೋದು?
ಹಾ, ಕನ್ನಡ.
ಹಂಗಲ್ಲದು, ಒಂಟೆ ಸರಿಗೆ ಗಂಟು ಹಾಕೋದಕ್ಕೆ ಬರುದಿಲ್ಲ, ಜೋಡ ಸರಿಗೆ ಗಂಟು ಹಾಕಿದ್ರೆ ಪಂಟ ಬಡಿಕ್ ಅನುಕೂಲ ಆಗ್ತದೆ.
ಹಾ ಹಾ, ನೀನು ಜೋಡಿ ಸರಿಗೆ ಗಂಟಾಕವ ಪೌಂಡಿತರೆ.
ಅಪ್ಪಾಜಿ,
ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಇದು ನೋಡ್ರೆ ಬೋಳ್ಸಂಗಾರ ಕಾಣುತ್ತಾ? ನಾಲ್ಕು ನಂಬರ್ ತಬಲಾಗೈತಪ್ಪ. ಹಂಗ ಡಗ್ಗ ಅಂತಂದ್ಬಿಟ್ರೆ ತಿಕ್ಬೋದು ಒಂದು ಬೆಳತನಕ.
ಯಾಕ ಅವ್ರಿಗೆ ಗಂಟು ಬಿದ್ದೆ ಪಾಪ, ಒಂದು ಕೂದ್ಲಿಲ್ಲ ಅಲ್ಲಿ ಎಲ್ಲಿ ಬೋಳ್ಸಾವ್ ನೀನ? ಸುಮ್ಕೋದ್ರ
ಇದ್ದಲ್ಲಿ ನೋಡಿ ಬೋಳಿಸ್ತೇನೆ.
ಹುಡುಕಾಡ್ಬೇಕು ನೋಡಿ ನಿನ್ ಮ್ಯಾಟ್ರಿ ಹಿಡಿದು.
ಪಂಡಿತ್ರ, ನಿಮ್ಗ
ಅಕ್ಕಿ ತಚ್ಚವ ನೀನು? ಏ, ಇಕ್ಕಿ ಸಿಗುದಿಲ್ಲ ನಿನಗ.
ಯಾಕ
ಮುಗಿತ್. ಹಿಂಗ ನನ್ನ ಮುಂದೆ ಮಾಡಿದ್ರು ಗುರ್ತಲ್ಲ ನೀನು.
ಒತ್ತು ಒತ್ತನ?
ಒಂದ್ಸಲ ಎರಡು ಸಲ ಮೂರನೇ ಸಲ ಜಕೊಂಡು ಹೋಗ್ಬಿಡ್ತಾನ
ಹಾ,
ಹೇಳಕ.
ಹಂಗೆಲ್ಲ ಸಿಕ್ ಸಿಕ್ಕಲ್ಲಿ ಜಗ್ಗ ಬೇಡಪ್ಪ. ಹ್ಞೂ,
ಹ್ಮ್
ನಿಮಗ ಕೈ ನೋಡಕ್ ಬರ್ತೈತೇನ್ರಿ?
ಹಿಡ್ಕೋರ್ ಕೈಯಾಗ ಏನ್ರ ಹಿಡ್ಕೋರ್ ನೀವು. ಅವಾಗ ತಂಡ ಐತಲ್ಲ ಸ್ವಲ್ಪ, ಅವಾಗ ಅವಾಗ ತ್ರಾಸ ಆಕತ್ ನಿಮ್ಗೆ.
ಹಾಗಲು ಬಂಗಾರ ನೋಡಿ ಎಂತ ಶಬ್ದ ಕೇಳಿದ್ ಗುರ್ತ ನಿನಗೆ?
ಆಕಿ ಕನ್ನಡ ಮಾತಾಡ್ಬೇಕಾದ್ರೆ ಮೂರು ಸಲ ತೊದಲಿಸ್ತಾಳ.
ನಿಮ್ಗೆ ನೋಡೋಕೆ ಬರುತ್ತಾ ಅಂತ ಕೇಳಿದ್ರು.
ಓ, ಏನಂತ ಹೇಳಿಲ್ಲ.
ಎಲ್ಲರದು ನೋಡ್ತೀನಿ ಕೈಯನ್ನ.
ಏನ್ರಿ ಅದು? ನಾನು ಪಾ ಕೌನ್ಸ್ನಾಗಿಟ್ಟು ಬಡಿಬೇಡ್ರಿ ನೀವು.
ಇವತ್ತು ಸಿಂಗಾರ ಹೆಸರಿಗೆ ಗಂಗಮ್ಮ ಡ್ಯಾನ್ಸ್ ಮಾಡ್ಬೇಕಾದ್ರೆ ಕಾರಣ ಯಾರು?
ಯಾರು
ಯಾರು
ನಾನು ನಾನು. ಅದಕ್ಕಾಗಿ ನೋಡಬಲ್ಲೆವು, ನೋಡಿ ಹೇಳಬಲ್ಲೆವು, ಹೇಳಿದ್ದನ್ನು ತಿಳಿಸಬಲ್ಲೆವು, ತಿಳಿಸಿದ್ದನ್ನು ಮತ್ತೆ ನಾನು ನಿಮಗೆ ಹೇಳಬಲ್ಲೆ.
ಶಬಾಷ್ ಕೇಳ್ದೇನೆ.
ಏನ
ನೋಡಬಲ್ಲೆವು, ನೋಡಿದ್ದನ್ನ ಮಾಡಬಲ್ಲೆವು. ಮಾಡಬಾರ್ದ ಮಾಡಿದ್ರೆ ಆಗ್ಬಾರ್ದು ಆಗ್ಬಿಡುತ್ತ. ಹೇಳಾರ್ದ ಕೇಳಾರ್ದ ರಾತ್ರೋರಾತ್ರಿ ಶಿರ್ಷಾನ್ಗತ್ಲೆ ಊರು ಬಿಟ್ಟು ಓಡಿ ಹೋಗಬಲ್ಲವು. ಇಂಥ ವೇಷರ ಕಲೆ ಅದಾವ ನಿಮ್ಮ ಅವ್ರಿ ಮಾತ್ರ.
ಏನ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ?
ಮತ್ತದ ನೋಡಬಲ್ಲೆವು, ಗಜ್ಮ ಮಾಡಬಲ್ಲೆವು ಅಲ್ಲ.
ಅದ ನಾನು ನಾನು ಹಂಗೆ ಕಾಣ್ತೀನಿ ನಾನು.
ನೀ ಅವ್ರಕ್ಕಿಂತ ಮಿಕ್ಕಿದವ ಕಾಣ್ತಿದೆ.
Thank you, thank you for compliments.
ಆ
ಹಾಂ, ಹಂಗೆಲ್ಲ ಅನ್ಬಾರ್ದು, ಹಂಗೆಲ್ಲ ನಗಚಟಿ ಮಾಡ್ತಾನೆ, ನಗಚಟಿ ಮಾಡ್ತಾನೆ.
ಸರಿ
ಕಾಂಡಮ್ಸ.
ಅಲ್ಲ, ಮತ್ ನೋಡ್ರಲ್ಲ ಕೈ.
ಹ್ಞೂ ಇಲ್ಲೇ ಆನ್ the spot ಈಗಲೇ. ಎಸ್, ಕಮಾನ್.
ए तन चुलबुल, अरे मन चुलबुल, अरे तन चुलबुल, अरे गोरी तेरी।
ಅವಿ ಯಾಕೈ ಕೊಟ್ಟು ನನಗ?
ಬಲಗೈ
ನನಗೆ ಬಲಗೈ ನಡೆಯುದಿಲ್ಲ.
ಹೌದೌದು, ಅವ್ರಿಗೆ ಯಾವ್ದು ನಡೀತದೆ ತೊಳ್ಕೊಳಕ್ ಕೈ ಬೇಕು ಅವ್ರಿಗೆ.
ನೀ ಹ್ಞೂ ನೀರು ಮುಟ್ಟಿದ ಕೈ ಬೇಕು.
ನೀರ್ ಮುಟ್ಟಿ ಥೂ! ಎಡಗೈ ಅಂತ ಹೇಳ್ರಿ.
ಅದು ನೀವು ಹೇಳ್ರಿ, ಯಾಕಂದ್ರೆ ನಾವು ಹೇಳಕ್ ಬರೋದಿಲ್ಲ ಅದನ್ನ.
ಹ್ಮ್
ಯಾಕಂದ್ರೆ ಶಬ್ದ ಹೊಡೆದು ಬಿಟ್ರೆ ಅದು ಹೋಗ್ಬಿಡುತ್ತೆ,
ಹ್ಮ್
ಯಪ್ಪ, ಏನ್ ಹೋಗುತ್ತದು?
ಅದು
ಅದು ಹೋಗ್ಬಿಡುತ್ತೆ ಅದು.
ಏನೋ ನಿನ್ನ ಊರಿಗೆ ಮಿಕ್ಕಿದ ಪಂಡಿತ.
ಖರೆ ಖರೆ ಹಿಚ್ಕಾಗತ್ತೈತಿ ನೋಡ ನೀನ.
ನಿನ್ನವನು ಎಲ್ಲಿ ಹೊಡೆದ್ರೆ ಸಾಯ್ತೀವ ನೀನು?
ಆ ಜಾಗನ ಯಾರಿಗೂ ಹೇಳೋದಿಲ್ಲ.
ಹಾ, ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ನನ್ನ ಹೆಂಡತಿಗೆ ಒಂದು ಸಲನು ಅಮ್ಮ ಅನ್ಸಿಲ್ಲ. ಒಂದ ಹೊಡ್ತಕ್ಕ ಅಮ್ಮ ಅನ್ಸಿದಲ್ಲ, ಹೊಟ್ಟಿಗೆ ಏನ್ರ ತಿಂತಿಲ್ಲ ನೀ?
ಮುಚ್ಚ ಬಾಯಿ ಮುತ್ತಾರ, ಬಾಯಿ ತೆಗಿತಲ್ಲ ನೀನು.
ಹಾ ಹೌದು, ನಾ ಉಲ್ಟಾ ಹುಟ್ಟೇನಿ.
ಹಾಗಲ್ಲಪ್ಪ, ಅವ್ರು ಯಾರು? ದಿಟ್ಟಿಸ್ ನೋಡು, ದಿಟ್ಟಿಸ್ ನೋಡು ಅವ್ರನ್ನ.
ಯಾರಿದು? ಯಾರ?
ಅವ್ರು ಹೆಣ್ಮಕ್ಳು ಅವರು.
ಹೌದಾ? ನಾವು ರಕ್ತಂಗಾರ ಮಾಡಿದ್ನಿ.
ಹಾಗಲ್ಲ, ಅವ್ರು ಯಾರು? ಹೆಣ್ಮಕ್ಳು.
ಹಾ ಹಾ, ಯಾರ ಜೊತೆ?
ಅವ್ರು ಏನು ಮಾಡ್ತಾರೆ? ಬೆಳಿಗ್ಗೆ ಎದ್ದ ತಕ್ಷಣ ನೆಲ ಓಹೋ, ಅವ್ರವ್ರೇ ಅವ್ರವ್ರೇ ವಸ್ತುಗಳ ಜೊತೆ ಆಟ ಆಡ್ತಾರ ಅವರು.
ಅವ್ರವ್ರ ಮಾಡ್ತಾರೆ. ಹಾ,
ವಸ್ತುಗಳ ಜೊತೆ ಆಟ ಆಡ್ತಾರ ಅವರು.
ಅದ ಹೆಂಗ?
ಅದು ಬೆಳಿಗ್ಗೆ ಕಸ ಹೊಡಿಯೋದು, ನೆಲ ಒರೆಸೋದು, ಪಾತ್ರೆ ತಿಕ್ಕೋದು, ಅಡುಗೆ ಮಾಡೋದು, ಉಳ್ಳಾಗಡ್ಡೆ ಹೆಚ್ಚೋದು, ಅದು ಹೆಚ್ಚೋದು, ಹಾಗೆಲ್ಲ ಕೆಲಸ ಮಾಡಿ ಮಾಡಿ ಕೈ ಒಳಗಿನ ಗಿರಿಯೆಲ್ಲ ಅಳೀಕ್ ಹೋಗ್ಬಿಟ್ಟಿರ್ತಾವು.
ಹಾ, ಅದಕ್ಕ
ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಹಿಂಗೆ ತಿಕ್ಕಿ ಹಿಂಗೆ ಒತ್ತೀವಿ, ಹೇಳ್ತಾವು, ಹೇಳಕ್ ಚಾಲು.
ಎಲ್ಲಿ ತಿಕ್ಕಿದ್ರೆ ಎಲ್ಲಿ ಎದ್ದೇಳ್ತಾವಂತ ನನಗೆ ಮೊದಲು ಹೇಳಪ್ಪ.
ಹಾಂ,
ನಾ ತಿಕ್ತೀನಿ, ಎದ್ದೇಳಿಲ್ಲ ಅಂದ್ರೆ ಆಮೇಲೆ ನೀ ತಿಕ್ಕಕ್ಕೆ.
ಹಂಗೆ ಬರೋದಿಲ್ಲ ಅದು.
ಹಾ,
ನಿನಗೆ ಆ ವಿಷಯ ನಾ ಹೇಳಿದ್ನಂದ್ರೆ ನಾ ಅಲ್ಲಿ ನಿಂದಿರ್ಬೇಕಾಗತ್ತೆ, ನೀ ಇಲ್ಲಿ ನಿಂದಿರ್ಬೇಕಾಗ್ತದೆ.
ನೀವೆಲ್ಲರ ನಿಂದ್ರಿ, ನಿಮ್ಗೆ ಒಂದು ಮಾತು ಹೇಳ್ತೀನಿ.
ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟ್ ಇಲ್ಲ.
ಇದು ಗ್ರಾಮ ಪಂಚಾಯತಿ, ಇದು ತಾಲೂಕ್ ಪಂಚಾಯತಿ, ಇದು ಜಿಲ್ಲಾ ಪಂಚಾಯತಿ.
ವೆರಿ ಗುಡ್, thank you. ಹಾಂ ಹಾಂ ಹಾಂ,
ನೀವೇನಿದ್ರು ಈ ಗ್ರಾಮ ಪಂಚಾಯತಿಗೆ ಅಷ್ಟೇ ಕೆಲಸ ಮಾಡ್ರಿ. ಇದೇ ಚಾನ್ಸ್ ಅಂತೇಳಿ ವಿಧಾನಸೌಧಕ್ಕೆಲ್ಲ ಕೈ ಆಡ್ಸಕ್ ಹೋಗ್ಬೇಡ್ರ.
ಸಾರಿ ಸರ್ ಗುಂಡ, ನಾವು
ಹ್ಞೂ,
ಅಲ್ಲಿ ಕುಂತು ಗ್ರಾಮ ಪಂಚಾಯತಿಯಲ್ಲಿ ಕುಂತು ಕೇಂದ್ರವನ್ನೇ ಅಳಗಾಡಿಸ್ಬಿಡ್ತೀವಿ ನಾವು.
ಎಲ್ಲಿ? ಅದಕ್ಕೆ ರಾಷ್ಟ್ರಪತಿ ನಾ ಇನ್ನೂ ಜೀವಂತ ಅದೇನ್ರಿ.
ಅದಕ್ಕಾಗಿ ನಾವು ಸೈನ್ ಮಾಡಿಸಿ ಮತ್ತೊಮ್ಮೆ ಕರೆಸ್ತೀವಿ ಬೇರೆ. ಎಕ್ಸ್ಕ್ಯೂಸ್ ಮೀ ಲೇಡೀಸ್, ನೋಡು,
ಇವ ಸಂಸ್ಕೃತ ಪಂಡಿತ ಏನು ಇಂಗ್ಲೀಷ್ ಪಂಡಿತ ಇವ?
ನಿನಗೆ ತೋರಿಸ್ಬೇಕಂತ ಎಷ್ಟು ಆಸೆ ಐತೆ, ಅವ್ನು ತೋರಿಸ್ಕೊಡಿಸುವಲ್ಲ.
ಹಂಗ ನಾವ್ ಬಿಡುದ್ರಿ ಅದು ಹೇಳ್ರಿ.
ಹೌದು, ಇದು ಕೈ ಕೈ ಕೈ.
ಹಾ, ಹೌದಾ?
ಹ್ಮ್,
ನಾವೆಲ್ಲ ಇದಕ್ಕೆ ಕೈ ಅಂತೀವಿ,
ಅದು ಕಾಲು.
ಮತ್ತು ನಮ್ಗೆ ಗೊತ್ತಿಲ್ಲ ಅನ್ನೋದು ಕೈ ಅಂತೇಳಿ.
ಹ್ಞೂ ಹ್ಞೂ ಹಂಗಲ್ಲ, ಮಾತಿನ ಮುಂದೆ ಹೇಳಿದೆ.
ಹಾ,
ನನಗೆ ಯಾವ ಮಾತು ಬರ್ಲಿಕ್ಕೆ ಒಂದು ಎಕ್ಸ್ಟ್ರಾ ಮಾತಾಡ್ತೀನಿ ಗುರುದಲ್ಲ.
ಹೌದೌದು, ಬರೋ ಮುಂದೆ ಬರೆದು ಕೊಟ್ಟು ಬಂದ್ನಲ್ಲ ಅದನ್ನ
ಅಬ್ಬಾ ಎಲ್ಲಿ ಬಂತಿದು? ಹ್ಞೂ, ಹೆಂಗೆ ಅಬ್ಬಾ, ಅನ್ನ ನೋಡು, ಅನ್ನ ತುಂಬಿದೆ, ಅನ್ನ ತುಂಬಿದೆ.
ಅಲ್ಲೇ ಬಂದತ್ ನೋಡ್ರಿ. ಅನ್ನ ತುಂಬೈತ್ರೆ ನನಗೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಅಂದ್ರೆ ಇಷ್ಟ, ಅದೈತೆ ನೋಡ್ರಿ.
ಹಾ ಹಾ,
ಏ ಅದು ಹೊಟ್ಟೆ ಉರಿತೈತಿ, ಅದು ಬ್ಯಾಡ್ರಿ. ಬಾಯಿ ಹೊಲಸಾಯ್ತಿ, ಮಟನ್ ಐತೆ ನೋಡ್ರಿ, ಸ್ವಲ್ಪ ಎರಡ ಪೀಸ್ ಸಾಕು, ಭಾಳ ತಿನ್ನಲ್ಲ ನಾನು.
ಹಾ, ಇಪ್ಪ ಪಂಡಿತ್ರಿ ಮಟನ್
ಇಟ್ಟು ಬಿಡ್ರಿ ಬಾಯಾಗ. ಏನು ಮಾತಾಡಕತ್ತೀರಿ ನೀವು?
ಅಲ್ಲ
ಏನಿದು? ನಾನು ಹಚ್ಚಿಕಾಯಿ ಚಟ್ನಿ ಏನು ಮಿಕ್ಸರ್ ಎರಡಿಟ್ಟಿನಿ ಇಲ್ಲಿ, ಏನಿಟ್ಟಿದ್ದೀನಿ ಇಲ್ಲಿ? ಕಾಡ್ತೀನಿ ನಿನಗೆ? ನಿನಗೇನು ನಾ ದೊಡ್ಡ ಕೊಯ್ತಾಡು ಕಡ್ಕೊಂಡು ನಿಂತೀನಿ ಇಲ್ಲಿ, ಮಟನ್ ಐತಿಲ್ಲಿ ಇದು ಬಂದ್ರು.
ಇವ ಅಳತಾನೆ ನಾವ.
ಮೊದಲ ನೂರ ಎಂಟು ರೋಗ ಬಿ ಪಿ ಗುಳಿಗೆ ಸಹಿತ ಮನ್ಯಾಗ ಮರ್ತು ಬಂದೀನಿ ನಾನು. ಎದಕ್ಕೆ ಕಾಡ್ತೀರ ನೀವು?
ನಿಮಗೆ ರೇಪಿನ ಗುಳಿಗೆ ಕೊಡ್ತೀನಿ ತೋರ.
ಮುಚ್ಚ ಬಾಯಿ. ಯಾರು ಹುಟ್ಟಿ ಯಾರು ಕಾಡ್ತಿರಲ್ಲೋ?
ಏಯ್ ಏನ್ರಿ
ಸಿಟ್ನಾಗ ನಾಲಿಗೆ ಸಿಟ್ನಾಗ ಸ್ಲಿಪ್ ಆಕತ್ತದು.
ಅದ ಗಾವ್ ಅಂತೀವ ಜಡ್ಯಾಕತ್ತೀರನ?
ಪ್ಲೀಸ್ ಬರ್ಲಿ.
ಹಾ
ನಾ ಸಿಟ್ಟಿಗಿದ್ರೆ ಅಂತ ನೀ ಸಿಟ್ಟಿಗೆ ಹೇಳ್ಬೇಡ.
ಆ ಹೌದೌದು,
ನಾನು ನೋಡಾಕಿಟ್ಟು ದಪ್ಪ ಕಾಣ್ತೀನಿ, ಗುಳಿಗೆ ಮೇಲೆ ಜೀವನ ನೋಡತ್ತಂತ.
ಹೌದಾ?
ಹಾ
ಹಿಂಗ ಅಂದ ಅಂದ ಬಡದ್ ಬಾಯಾಗ ಹಾಕೊಂಡಾಳ ಮಗ.
ಅಂದ್ರೆ ನಾ ಹೇಳಿದ್ ನಿಮ್ಗೆ ಅರ್ಥ ಆಗಿಲ್ಲ.
ಇಲ್ಲ, ನೀ ಹೇಳಿದ್ ನನಗೆ ಅರ್ಥ ಆಗತ್ತೈತಿ, ನಾ ಹೇಳಿದ್ ನಿನಗೆ ಸತ್ರ ಅರ್ಥ ಆಗಲ್ಲ.
ಬೇಡ ಬೇಡ. ಅದು ಅದು ಏನಾಗಿದೆ ಅಂತಂದ್ರೆ, ಅನ್ನ ಇದೆ ಅನ್ನೆಲ್ಲ, ನಿಮ್ಮ ಮನೆಯಲ್ಲಿ ಅಕ್ಕಿ ಇರುವವರೆಗೆ ಅನ್ನಕ್ಕೆ ಕೊರತಿಲ್ಲ ಅಂತ ಹೇಳ್ತದೆ ಈ ಕೈ.
ಯಾವುದು? ಹಾ, wow, so beautiful, so elegant, just looking like a wow.
Hmm ಪೆರಲೌಲಿ ಪೆರಲೌಲಿ ಸಣ್ಣಕ್ಕಿದ್ದಾಗ ಹಿಂಗೆ ಹಿಂಗೆ ಆಗ್ತಿದ್ಲು. ವಾ,
ಹಿಂಗೆ ಹಚ್ತಿದ್ರು ಅಂದ್ರೆ ತಲ್ಯಾಗ ಕೂದ್ಲಿರೋ ಮಟ್ಟ ಏನಿಗೇನು ಬರ ಇಲ್ಲ.
ಒಟ್ಟೆ ಅಪಾರ್ಥ ಮಾತಾಡ್ತಾನ ಅವನು.
ಅವ ಹಂಗ ಮಾತಾಡ್ತಾನ್ರಿ.
ಹಾ, ಆಕೆ ನಮ್ದೇನು ಲೆಕ್ಕಕ್ಕಿಲ್ ತಗೋರಿ, ನಮ್ಮ ಮನ್ಯಾಗ ಗಂಡಸರ್ದೇನು ನಡ್ಸಲ್ರಿ ಆಕೆ.
ಹಾ, ನಂದು ಕಸ್ಕೊಂಡ್ಬಿಟ್ಟು ನೋಡು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇದೇನಿದು?
ಹಾ, ಕೈ ಕೊಟ್ಟು ತಿರುಗಸು, ಅದನ್ನ ಮತ್ತೊಮ್ಮೆ ಕೊಟ್ಟು
ಶಂಕ ಚಕ್ರ, ಇದು ಮತ್ತೊಂದು ಶಂಕ, ಇದೇನಿದು ಮತ್ತೊಂದು ಚಕ್ರ.
ತಿರುಗಿಸಿದಲ್ಪ ದಡಲ್ ಬುಡಲ್ ಅಂತೇಳಿ
ಹಾ, ಇದೊಂದು ಚಕ್ರನ.
ಅದನ್ನು ತಿರುಗಿಸೋದ ಇವತ್ತು.
ಗುಂಡ ಗುಂಡ ಏನದು ಚಕ್ರಗಳು ರೇಖೆ?
ಏನು ಬಂಡ ಬಂಡ.
ಹೆಂಗ್ ಮಾತಾಡ್ತಾನ ಹೆಂಗ್ ಮಾತಾಡ್ತಾನ ನಾವ?
ಸಮಾಧಾನ ಮಾಡ್ಕೊ.
ಹಾ, ಸ್ವಲ್ಪ ಸಮಾಧಾನ ಮಾಡೋಣ. ಹಾ, ಹೆಂಗಸರಿಗೆ ಹೆಂಗಸರಿಗೆ ಸಮಾಧಾನ ಆಗೋದು, ಗಂಡಸರ್ದು ಅಂದ್ರೆ ಬಿರುಸತ್ತತ್ ಒಂದಿಟ್ಟು.
ಹ್ಞೂ ಸಾಕು, ಇನ್ನೂ ಸ್ವಲ್ಪ ಭಾಳ. ಹ್ಞೂ ಹ್ಞೂ ಅದೇನಂತಂದ್ರೆ ನಿಮ್ ಥೋ, ಇವು ತ್ರಿಚಕ್ರ.
ಯಾವುದು ಗಂಡಸರ್ದ? ಓ, ತ್ರಿಚಕ್ರ.
ಆ ಏಕಚಕ್ರ ಸದಾಭೋಗಿ, ದ್ವಿಚಕ್ರ ರಾಜಪಂಡಿತ, ತ್ರಿಚಕ್ರ ಲೋಕ ಸಂಚಾರಿ ಅಂತ ಹೇಳ್ತದೆ.
ಹಾ ಹಾ, ಹಂಗಂದ್ರೇನ್ರಿ?
ನಿನ್ ಹೆಂಡತಿ ಒಂದ ಊರಾಗ ಹೊಟ್ಟೆ ಇರೋದಿಲ್ಲ ಆಕಿ.
ಇಲ್ರಿ, ಅವು ಬ್ಯಾಗ್ ಹಿಡ್ಕೊಂಡು ಅಮೆಚೂರ್ ಅಡ್ಡಾಡಿ ಚಟ ಇದ್ರೆ ಕಾಲ ನಾಯಿಗಿರಿ ಕಟ್ಬಾರ್ದು ಐತಕಿ.
ಅದಕ್ಕೆ ಒಬ್ಬೊಬ್ಬ ಏನಿದು ಲಕ್ಷ್ಮಿ, ಲಕ್ಷ್ಮಿ ನೋಡು, ಲಕ್ಷ್ಮಿ ನೋಡು, ಲಕ್ಷ್ಮಿ ಅದ
ಲಕ್ಷ್ಮಿ ಅದಾಳ್ರಿ? ಯಾರು ಭಾಗ್ಯ ಲಕ್ಷ್ಮಿ? ಬರೀ ಲಕ್ಷ್ಮಿ ರೀ.
ಇಲ್ಲ, ಬೀಳೂರು ಲಕ್ಷ್ಮಿ ಅದ ನೋಡು.
ಏ ತಿರುಲಕ್ಷ್ಮಿ ಇರ್ಬೇಕು.
ಯಾರು ನಮ್ದು ಯಾಕ ನಮ್ದದು
ನಿಮ್ದ ಐತೇನಂತ ನೋಡ್ರಿ.
ಯಾವ ಯಾಕ ಹಂಗೆ ಲಕ್ಷ್ಮಿ ಅಂದ್ರೆ ಕಾಂಚನ, ಹಣ,
ಕಾಂಚನ ಲಕ್ಷ್ಮಿ.
ರೊಕ್ಕ
ನುಂಗಿ ಬಿಡು, ನನ್ನ ನುಂಗಿ ಬಿಡು.
ನೋಡಯ್ಯಪ್ಪ, ನಿನ್ ನುಂಗಿ ಎಲ್ಲಿ ವಾಂತಿ ಮಾಡ್ಕೊಲ್ಲ ನಾನು ಹೊಲಸ ಕಡೆ.
ಏನು ಅಂತಂದ್ರೆ ರೊಕ್ಕ ರೊಕ್ಕ ಭಾಳ ಐತಿ. ಹ್ಮ್, ಆದ್ರೆ
ತಲೆ ಎಷ್ಟು ಮಿಸ್ತೈತಲ್ಲ, ಯಾವ ಎಣ್ಣೆ ಹಚ್ತೀರಿ ನೀವು?
ನವರತ್ನ ಕೂಲ್ ಕೂಲ್. ಆದ್ರೆ ಶಾಂಪೂ ನಾನು ಆಲ್ ಕ್ಲಿಯರ್ ಯೂಸ್ ಮಾಡೋದು. ಹ್ಮ್, ಹಿಂಗಾಸಿ ಬಂತಾನಿದು. ಹ್ಞೂ ಬರ್ಲಿ.
ಹ್ಮ್,
ಹ್ಮ್, ಬೋ ಇಲ್ಲೋಡು ಸಂತಾನ ಭಾಗ್ಯ.
ಹಾ, ಅದನ್ನ ನೋಡ್ಕ್ಯಾಳ್ರಿ.
ಮಕ್
ನನಗೆ ಅದು ಅಲ್ಲಿ ಅಲ್ಲಿ ಮೇನ್ ಪಾರ್ಟ್ ಬಂದಿದ್ದು ಮಕ್ಕಳ ಫಲ.
ಮಕ್ಕಳ ಫಲ ನೋಡು, ಮಕ್ಕಳ ಫಲ ನೋಡು.
ಹಾ,
ಹಾ ಹಾ, ಈ ಗುಂಡ ಬಾಳ್ದವ್ ಬಾಳ್ದವ್.
ಹೋರಿ ಭಾಳದವ.
ಹಾ,
ಏ, ನಾ ಕಷ್ಟನ ಪಡೋದಂಗ್ರಿ.
ನಿನಗೆ ಹುಟ್ಟು ಮೂರು, ಮಂದಿಗೆ ಹುಟ್ಟು ಮೂರು.
ಹಾ,
ಇಷ್ಟಾಗ್ಬಿಟ್ರೆ ನಿಮ್ಮ ಜೀವನ ಸಾರ್ಥಕ.
ಯಾರವ ನನಗೆ ಗೊತ್ತಿರ್ಲಾರ್ದ ಬಂದ್ ಬಂದು ಹೊಂಟವ.
ಏಯ್ ಏಯ್
ಯಾಕೋ?
ನೀ ಸುಮ್ಮರ ನನಗೆ ಹುಟ್ಟು ಮೂರಂತ ಮಂದಿಗೆ ಹುಟ್ಟು ಮೂರಂತ ಯಾವ ಜೋಡಿ ನಡೆಸಿದಿ?
ಏಯ್!
ಅವ ಅದಕ್ಕ ಬರ್ತಾನ ಸಂಗನಾಳದವ ನಟ್ಟೆ.
ಯಾವ?
ಹೊಡಿಬಾರ್ದು ಹೊಡಿಬಾರ್ದು.
ಹೇಳ್ರಿ, ಹೇಳ್ರಿ ಅವಂಗ.
ಏ ನಿನ್ನ ಬಿಡ್ಸಕ್ ಹೋದ್ರೆ ನನ್ನ ಬಿಡ್ತಾನವ.
ನೀವು ಸರಿ ನಡಬರ್ಕ್ ಮಾತಾಡಿದ ಹೆಚ್ಚಿಗೆ ಬೀಳ್ತಾವ ನಿನಗ ಡಿಸ್ಕೌಂಟ್ ಅವು. ಯಾರವ ಹೇಳ್ತಿಲ್ಲ, ನಾವು ಹೊರಗೆ ದುಡ್ಕೊಂತ ಹೋಗುದಿ ಮನ್ಯಾಗ ಏನು ಆ ನಾವು ದುಡ್ಕೊಂತ
ಏಯ್ ಹುಚ್ಚ ಬಿಡು.
ಮುಚ್ಚು ಬಾಯ್. ಯಾರವ ಹೇಳ್ಬೇಕು ಇವತ್ತ?
ಏಯ್ ಟಕ್ರ್ಯಾ, ನೀ ಎಲ್ಲಿ ಅವ ನೀನ?
ಯಾರ ಯಾರವ?
ಗಂಡ ಹೆಂಡ್ರ ಬೆಂಕಿ ಹಚ್ಚಿ ನಿಂತಿಯಲ್ಲ.
ಅದಕ್ಕ ನನಗೆ ಹನುಮಂದಿರ ಹುಡುಗಿ ಹಾಸಿ ಕೊಟ್ಟು ಕಳ್ಸಾಕತ್ತೆ. ಯಾರು ಹೇಳ?
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅವನು ಯಾರು ಅಂತ.
ಹೇಳ್ರಿ.
ಮಾರೋ ಮಾರೋ ಮುಜೆ ಮಾರೋ ಮಾರೋ. ಪುರುಷತ್ರ ಕೊಡ್ರೋ ಮಾತಾಡಕ.
ಅದ ಇಲ್ದಂಗ ಆಗೈತ್ರಿ ನನಗ ಪುರ್ಸತ್ತು.
ಏನು ಹಂಗಲ್ಲಪ್ಪಾಜಿ, ನಾ ಹೇಳಿದಕ್ಕೆ ಅಪಾರ್ಥ ಹೋಸ್ನು.
ಏನ್ರಿ ನಾವು ದುಡಿಯೋರು ಇವ್ರು ಅಲ್ಲಿ
ಕೇಳ.
ಅದು ಏನಾಗಿದೆ ಅಂತಂದ್ರೆ
ಏನ್ರಿ ನಾವು ದುಡಿಯೋರು ಇವ್ರು ಅಲ್ಲಿ
ಸಾಕು ಸಾಕು ಬ
ಏನ್ ಸಾಕು,
ನಾ ಹತ್ತು ಬಿಡ್ತೀನಿ ನಿನ್ನ.
ನಾವು ಹೊಯ್ಕೊಂಡ್ಬಿಡ್ತೀನಿ ಈಗ ನಿಂತು.
ಅಪ್ಪಾಜಿ ಅದನ್ನೆಲ್ಲ ಬಿಡಿಸಿ ಸುಮ್ರು.
ಅಲ್ರಿ ನಾವು ದುಡಿಯೋರು ಇವ್ರು ಅಲ್ಲಿ ನೀವು
ಏಯ್! ಹೇಳ್ರಿ ನೀವು, ಹೇಳ್ರಿ, ಸುಮ್ ಹೇಳ್ರಿ ನೀವು, ಹೇಳ್ರಿ ನೀವು.
ಹ್ಞೂ ಪಾಪ ದುಡಿಯವ ನೀ ಅದ ಬಾಯಿಗೆ ಬಂತು ನನಗೆ. ಸರಿಯಾ ಅದು ಹಾಗಲ್ಲ ಗುಂಡ, ಅದೇ ಅದು ಕಸ್ಕೊಂಡ್ರೆ ಕಸ್ಕೋರ ನಿನ್ನ
ಮತ್ತೆ ಯಾಕದ ಆಕೆ
ಪಟ್ಟು ಪಟ್ಟು ಹೊಳ್ಯಾಕತ್ತಲ್ಲಮ್ಮ. ಮೊದಲ ಎಣ್ಣೆ ಹೆಚ್ಚಿನ ಎಣ್ಣೆ ಹೆಚ್ಚಿನ ಚುರು ಚುರು ಅನ್ನತ್ತದ ಹೂವ.
ಏನ್ರಿ ಮತ್ತೇನ್ರಿ ಅಲ್ಲಿ ನಮಗೆ ಹುಟ್ಟು ಮೂರಂತ ಮಂದಿಗೆ ಹುಟ್ಟು ಮೂರು, ಅವು ಮೂರು ಮಂದಿಗೆ ಹಡ್ದು ಬಿಡ್ನಿ.
ಅದಕ್ಕಪ್ಪ
ಅವ ಯಾವ್ದೋ ಮುಸುಡಿ
ನೀನು ಎಲ್ಲ ಚಂದ ಅದಾವ, ನೀನು ಚಂದ ಅದಾವ, ನೀನು ಚಂದ ಅದಾವ. ಮತ್ತೆ
ನಾನು ಸತ್ತಿನ ನನ್ನ ಮಾತು ಮುಗ್ದಾವು ಜೀವನದ.
ಯಾರಿಗೆ ಹುಟ್ಟ್ಯಾವ
ಅದ ಹೇಳ್ತೀನಿ ಹೇಳ್ತೀನಿ ಶಿವ, ನಿಮ್ಮ ಮೇಲೆ ಸಿಟ್ಟಿಲ್ಲ ನನಗೆ.
ನಿಂದೈತಿ ಇವತ್ತು.
ಇನ್ನೊಂದ್ಸಲ ಯಾವರ ಭವಿಷ್ಯ ಅಂತ ಬರ್ಬೇಕು ನನ್ನ ಕಡೆ. ಬೆಳತನಕ ಉಪ್ಪಿಟ್ಟು ತಿನ್ನಿಸ್ ತಿನ್ನಿಸ್ ಹೊಡಿತು ನೋಡ ಅವನು. ಅಪ್ಪಾಜಿ ಅದು ಗೂಟ ಬರಬ್ಬರಿ ಗೋಡ್ಯಾಗ ಇತ್ತದು.
ಹಾ ಹಾ
ನಾ ಏನು ಕಿತ್ಕೊಳ್ಳಿಲ್ಲ ಅದನ್ನು ಡೈರೆಕ್ಟ್ ನಾನ ಅಲ್ಲಿ.
ಮತ್ತ
ಈಗಾದ್ರೂ ಮಾತಾಡ್ಬೋದಾ?
ಅದ ಯಾರು
ಏ ಮಾತಾಡ್ರಿ.
ಸಾಕು. ಆ ಟ್ಯಾವಲ್ ತೆಗದಿ ನನ್ನ ಕೂದಲು ಆಣೆ ಆಗೈತೆ ನೋಡಿ ನನಗೆ.
ಪಾಪ ಅವ್ರಿಗೆ ಯಾಕೆ ಹೊಡಿಯಕತ್ತಿ ನೀನು? ಹೊಡಿಬೇಡ ಸುಮ್ಮೀರು.
ಹ್ಞೂ, ಅದೇನಾಗಿದೆ ಅಂತಂದ್ರೆ ನಿಮಗೆ ಹುಟ್ಟು ಎಷ್ಟು, ಮಂದಿಗೆ ಹುಟ್ಟು ಎಷ್ಟು ಅದೇ ಹೇಳ್ತೀನಿ.
ಹ್ಮ್ ಹಾಂ
ಅಂದ್ರೆ ನಮಗೆ ಹುಟ್ಟು ಅಂದ್ರೆ ಆ
ಹ್ಮ್ ನಿಮ್ದಲ್ರಿ, ನನಗೆ ಹುಟ್ಟಿದ್ದು.
ಹಾ ನಿನಗೆ ಹುಟ್ಟು ಅಂತಂದ್ರೆ ಹಾ ನಿಮ್ಮ ಮನೆಯಲ್ಲಿ ಬೆಳೆದು ನಾಳೆ ವಯಸ್ಸಾದ ಮೇಲೆ ಕಟ್ಟಿ ಮೇಲೆ ಹೊರಗಡೆ ಕುಂಡ್ರಿಸಿ ಒಂದು ಗ್ಲಾಸ್ ನೀರು ಕೊಡೋಣ ಪಟ ಪಟ ಸಾಯ ಹೊಡಿತಾರಲ್ಲ ಗಂಡು ಮಕ್ಕಳು, ಅವು ನಿನಗೆ ಹುಟ್ಟಿದ್ದು.
ಹಾಂ ಹಾಂ ನಟ್ಟುನಂತಾವ
ಶವಾಸ್ ಗಂಡ ಮರ ಗೆದ್ದು ಅಂದಂಗ. ಇನ್ನು ಮಂದಿ ಹುಟ್ಟಿದ್ವು ಅಂತಂದ್ರೆ ಸಮಾಧಾನ ಸಮಾಧಾನ ಸಮಾಧಾನ.
ಅದ ಬೆಂದಿದ್ರಿ ಈಗ. ಅದು ತಡ್ಕೊಂಡಿದ್ದಕ್ಕೆ ಹಿಂಗೆ ಮಾಡೋದು ನಾವು ದುಡಿಯೋರು ಇವ್ರು ಅಲ್ಲಿ.
ನೀ ಹಗಲೆಲ್ಲ ಅಂದ್ರೆ ನನ್ನ ಬಾಯಿಗೆ ಅದ ಬರ್ತೀನಿ ನಾ. ಅದೇನಾಗೈತಿ ಅಂತಂದ್ರೆ ಮಂದಿ ಹುಟ್ಟು ಎಷ್ಟು ಅಂತಂದ್ರೆ ಅಂತ ಬಾ ಅವನು ಕಟ್ಟಿ ಹಾಕೊಂಡ್ ಐದು ನಿಮಿಷ
ಹಾ ಹೇಳ್ರಿ ನೀವು.
ಅವನೇ ಕಟ್ಟಿ ಹಾಕ್ತೀರಿ ನೀವು, ಹಂಗ ಮಾಡಕತ್ತೀರಿ.
ಅದು ಟಚಿಂಗ್ ಇಲ್ಲದ ಮಾತು ಹೆಂಗ್ ಬರುತ್ತಾ?
ಹೇಳ್ರಿ ನೀವು ಹೇಳ್ರಿ.
ಅದು ಮ ಬ್ಯಾಡ ಬಿಡು ಹೋಲೆ ಕಡೆ. ಅದೇನಂದ್ರೆ ನಮ್ಮ ಮನ್ಯಾಗ ಬೆಳೆದು ನಮ್ಮ ಮನೆ ದೀಪ ಬೆಳಗು ಬಿಟ್ಟು ಮತ್ತೊಬ್ಬರ ಮನೆಗೆ ಹೋಗಿ ದೀಪ ಬೆಳಗುತ್ತಾವಲ್ಲ ಹೆಣ್ಣು ಮಕ್ಕಳು, ಅವರು ಮಂದಿ ಹುಟ್ಟಿದ್ದು. ಹೆಣ್ಣೆಷ್ಟು ಗಂಡು ಮೂರು ಅನ್ನೋದಕ್ಕೆ ನೀ ಹಿಂಗಂದೆ ನಾನು. ಅವ್ವ
ಏನೋ ನಿನ್ನ ಹೆಣ ಎತ್ಲಿ ಎಂತ ಚಂದ ಅನ್ಯೋನ್ಯವಾಗಿದ್ದ ಗಂಡ ಹೆಂಡತಿ ಕರ್ನಾಟಕದಾಗ ನಾವೇ ಇಬ್ರು ಉಳಿದವರು.
ಎತ್ತಿ ಬಿಡು, ಇದ್ದಿರ್ಬೇಕು.
ಆ ನೆಟ್ಟಿಗೆ ಮೂರು ಗಂಡು ಮೂರು ಹೆಣ್ಣು ಅನ್ನಕ್ಕೆ ಏನಾಗಿತ್ತು ಈಗ? ಇವನು
ಅವನ ಕೈಯಾಗ ಪೋಚಾರ ಕೊಡೊಂದು ಕಣ್ಣು ಕಣ್ಣು ಹೊಡೆದ್ಬಿಟ್ಲಿ ಹಿಂಗ.
ಫೋನ್ ಭಾಳ ಪಟ್ಟು ಬಿಡ್ತೀವಿ ನೀವು.
ಶಬಾಷೋ ಗಂಡ ಮಕ್ಕಳ, ಇವ್ರದ್ದು ಏನ್ರ ನಾವು ಜಗಳ ಬಿಡ್ಸಕ್ ಹೋದ್ರೆ ನಮ್ಮನ್ನ ಹಂಗೆ ಹರಿತಾರೆ ಇವರು, ತಮಗೇನೋ ಹರ್ಕೊಳ್ಳೋದಿಲ್ಲ ಇವರು.
ಬಾಳ್ ಮಂದಿ ಹಂಗಾಗಿ ಅವ್ರ ಗಂಡ ನಡ್ಬಾರ ಕೊಟ್ಟ ಹೋಗಬಾರ್ದು ಶಣರಾದ್ರ.
ಹೌದೌದ್ರಿ, ಒಂದ್ಸಲ ಹೋಗಿ ಮೂರು ಪುಟ್ಟ ಸಗಣಿ ತಿಂದಿನ
ಹಾಂ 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 ವೆರಿ ಗುಡ್ ವೆರಿ ಗುಡ್.
ಇದ್ರ ಮಾ
ಬೌಂಡಿತಾರೆ ನಿಮ್ಮ ತಲೆಯಲ್ಲಿ ಬಳಸಿಲ್ಲ.
ಹಾ ಈಗ ಇಟ್ಟೋತನ ಬೋಳಿಸಿಲ್ಲ, ಮತ್ತಿನ್ನೂ ಬೋಳ್ಸಾವ.
ಎದಕ್ಕ ಅವ್ರ ತಲೆ ಗಂಟು ಬಿದ್ದೋ?
ಹಾ
ಇದ್ರ ಮಾತು ಇಷ್ಟ ನೋಡ್ರಿ, ಅಡ್ಡಿನಿಲ್ಲ ಬಡ್ಡಿನಿಲ್ಲ, ಆಡ್ತಾರ ಕನ್ನಡ ವರ್ಷ ಹಿರೇ ಐತ್ರಿ ಇದು.
ಹೌದು ಬಂಗಾರ, ಸಿಕ್ಕ ಐದು ನಿಮಿಷದಲ್ಲಿ ನನ್ನ ತಲೆ ತಿಂದಿಟ್ಬಿಟ್ಟ ಈ ಪುಣ್ಯಾತ್ಮ. ಇನ್ನು ಜೀವನ ಪರ್ಯಂತ ಅವನ ಜೊತೆ ನೀ ಹೇಗೆ ಬಾಳೆ ಸಾಗಿಸ್ತೀಯ ಅಂತ.
ಹೆಂಗ್ ಬಾಳ ಸಾಗಿಸ್ಬೇಕ್ರಿ, ಸಾಕಾಗ್ ಹೋಗೈತ್ರಿ.
ಸಾಕಾದ್ರೆ ಒಂದು ಕೆಲಸ ಮಾಡು, ಬಿಟ್ಟ ಬಿಡು, ಬಿಟ್ಟ ಬಿಡು.
ಏನು
ಚಪ್ಪಲು ಏನು ಪ್ಯಾರೆಗೋದೆ,
ಹಿಂಗ ಒಟ್ಟು ಬಿಡಿಸಿ ಬಿಡಿಸಿ ಮಂದಿ ತೊಗೊಂಡ್ ತೊಗೊಂಡು ಹೋಗ್ಬಿಡುದ ನಿನ್ ಚಟ. ಏ ಅಕ್ಕಿದು ಸೀದಾ ಇದ್ದಾಗ ಮುಸುಳಿ ನೋಡಕ್ಕಾಗೋದಿಲ್ಲ.
ನಾನು ಜೆರಾಕ್ಸ್ ಆಗೈತಿ ಮುಸುಡಿ.
ಕೆಡಿಸಿ ಕೆಡಿಸಿ ಮಾತಾಡ
ಸಾಕಾಗೈತ್ರಿ.
ಸಾಕಾಗ್ಬಿಟ್ಟತಂತ್ರಿ ಆಕಿಗೆ.
ಏ ಇಷ್ಟು ಬ್ಯಾಸರಾಗ ಎದಕ್ ಬದುಕೋ ನೀನ್ ಹೆಣ ಎತ್ಲಿ?
ನೀ ಅದಕ್ಕೆ ಬದುಕಿದಿ?
ನೀ ಸಾಯೋ, ನೀ ಸಾಯಿ, ನೀ ಸಾಯಿ.
ನೀ ಸಾಯಿ, ನೀ ಸಾಯಿ, ನೀವು ಕಲಿದ್ರಿಲ್ಲ, ನೀವು ಸಾಯ್ರಿ.
ಫುಲ್ ಫ್ರೀ ಇದ್ದೇನೆ.
ಹಾ
ಓ ನಿಮ್ಮಿಬ್ಬರು ಜಗಳದ ನಾಯಕ್ ಸಾಯ್ಬೇಕಾ?
ಅವ್ರ್ಯಾಕ ಸಾಯ್ತಾರ?
ಹಾ
ಊರಾಗಿನ ನಾಲ್ಕು ಮಂದಿ ಬೇಕಾಗ್ಯಾರವ್ರ.
ಮತ್ತ ಇನ್ನಿಬ್ಬರಿಗೆ ಯಾಕೆ ಬೇಡ ಆದ್ರ?
ಅವ್ರ್ಯಾರ?
ಮುಂದೆ ಬೆಂಕಿ ಇಡೋರಿಗೆ ಇಂದ ಹೊಯ್ಕೊಳ್ಳೋರಿಗೆ.
ಅಪ್ಪಾಜಿ ಇನ್ನು ಮೂರು ಮಂದಿನ ಬಿಟ್ಟಲ್ಲ, ಮುಂದೆ ಚುರುಮರಿ ತೂರವ, ಇನ್ನೊಬ್ಬ ಚಿಲ್ಲರ ಅರಸವ, ಇನ್ನೊಬ್ಬ ನನ್ನ ಬರೋಬ್ಬರಿ ಗೋಡ ಕುಂಡ್ರಸ್, ನಾ ಬರೋಬ್ಬರಿ ಕುಂಡ್ರಲಿಕ್ಕಂತ ಜಾಡ್ಸೋತ ನನ್ನ ಚಂಡಿ ಚೂಟಿ ದಂಡಿದರ ಮುಂಡ ಮೋಸಾಕ ಇಲ್ಲೇ ನನ್ನ ಹೆಣ ಮೆರವಣಿಗೆ ಹೊಂಟ ತಲೆ ಇಲ್ಲಿ
ಯಾರ್ಯಾರ್ರಿ? ಆಕಿನ ಅಂದ್ರಿ ಇಬ್ಬರಿಗೆ ಬೇಕಾಗ್ಯಾರ ಅಂತೇಳಿ.
ಮುಚ್ಚ. ಅವರು ಬುದ್ಧಿವಂತರು.
ಸುಂಕರ ಎಲ್ಲ ಗಂಟು ಬಿದ್ದೆ ಅವ್ರಿಗೆ.
ಇವ್ರಕ್ಕಿಂತ
ಪಂಡಿತ್ರ ಇದು ಒಟ್ಟ ಕೈ ನೋಡಕ ಬಿಡಲ್ರಿ ಗಂಡ್ಸು.
ಹಾ,
ಹ್ಮ್ ನಿಮ್ಗ ಪುರ್ಸತಿ ಸಿಕ್ಕ್ರ
ನಾ ಕಾಯಂ ಪುರುಷ ಸತ್ತೊಳಗ ಇರ್ತೀನಿ ನಾನು.
ಹ್ಮ್
ಆ
ಹೌದು, ಪುರುಷತ್ವನೇ ಇಲ್ಲ ಅವನಿಗೆ.
ಏ ಸಂಜೆ ಮುಂದೆ ಮನೆಗೆ ಬರ್ಲ.
ಸಾಯಂಕಾಲ ಲೇಟ್ ಆಗ್ತದ, ಲೇಟ್ ಆಗ್ತದ, ನಡಿ ಈಗ ಹೋಗೋಣ.
ಹಾ
ಕಂಡಿಲ್ಲ ಅಂದ್ರೆ ಹೆಂಗಸರ್ನ ಪೂರ ವಿಷಯ ಕೇಳ
ಹ್ಮ್ ಟೈಮು ಸಾಯಂಕಾಲ ಬರ್ಬೇಕಾ?
ಸಂಜೆ ಮುಂದೆ ಬರ್ರಿ. ಹಾ
ಆಯ್ತು, ಗೋಧೂಳಿಯ ಸಮಯಕ್ಕೆ ನಾನು ನಿಮ್ಮ ಮನೆಗೆ ಬಂದ್ಬಿಡ್ತೇನೆ.
ಗೋಧೂಳಿ ಅಂದ್ರೇನು?
ಗೊತ್ ಗೊತ್ತಾಗಲಿಲ್ಲ.
ಇಲ್ಲ.
ಓ, ಅಷ್ಟು ಜನರೇಟರ್ ನಾಲೆಜ್ ಇಲ್ಲ ನಿನಗ.
ಆ
ಏ, ಗೋ ಅಂದ್ರೇನು?
ಗೋ ಅಂದ್ರೇನು?
ದನ.
ಹಾ
ಅವೆಲ್ಲ ದನ ಧೂಳು ಎಬ್ಸುವಂತ ಬರ್ತಿರ್ತಾವಲ್ಲ, ಆ ಧೂಳ್ದಾಗ ಈ ಕ್ವಾಣ ಬಂದು ಬಿಡ್ತತ್ತ ಅಂತ ಹೇಳಕತ್ತ ನಾನು.
ಅವಾಗ ಯಾಕೆ ಬರ್ತಾರೆ ಇವರು?
ಕಾಣ್ಬೇಕಲ್ಲ ಮಂದ್ಯಾಗ ಇವನ ಅಂತೇಳಿ.
ಹಾ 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 ಅವಾಗ ಬರ್ ನಿನ್ ಗದ್ದಲ ಕೇಳ್ದ ಮರ್ತಿದ್ದೆ ನಾನು.
ಕೇಳಿ ಕೇಳಿ ಆರಾಮ್ ಕೇಳಿ, ಟೈಮ್ ಐತೆ. ಸಂಗು ನಮ್ಗ ಬಿಟ್ಬಿಟ್ಟಾನ ಟೈಮ್.
ಅದು ಪಂಡಿತ್ರ ಹೊಟ್ಟಿಗೆ ಏನ್ ತಿಂತೀರಿ?
ಆ ಆ ಏನು ಪದ್ಧತಿ, ಏನು ಸಂಸ್ಕೃತಿ ನಿಮ್ಮದು?
ನಮ್ಮ ಮನ್ಯಾಗ ಹಂಗ ಕಲ್ಸ್ಯಾರ.
ಅಲ್ಲ, ದೊಡ್ಡವ್ರು ಕೇಳೋ ರೀತಿಯ ಇದು.
ಹಂಗೆ ಕೇಳ್ತಾರನ?
ಹಾ
ಏನೇನ ಹೊಟ್ಟಿಗೆ ಏನ್ ತಿಂತೀರಿ?
ಅದು ಬೇಕಾಗ್ತದೆ, ಅದಕ್ಕೆ ಅದಕ್ಕೂ ಬೇಡ ಅಂತ ನೋಡು. ಅಪ್ಪಾಜಿ, ದೊಡ್ಡವ್ರನ್ನ ಕೇಳ್ಬೇಕಾದ್ರೆ ಒಂದು ಪದ್ಧತಿ ಅಂತ ಇರುತ್ತೆ.
ಹಾ
ಹೆಂಗ
ನಮ್ಮಂಥವ್ರು ಗುರು ಕೊಡ್ಬೇಕಾದ್ರೆ ಏನು ಕೇಳಬೇಕಾಗ್ತದೆ? ಆ ಪಂಡಿತ್ರಿ, ನೀವು ಏನು ಸ್ವೀಕಾರ ಮಾಡ್ತೀರಿ, ಏನು ತೆಗೆದುಕೊಳ್ತೀರಿ, ಹೊಟ್ಟಿಗೆ ಏನು ಸೇವಿಸ್ತೀರಿ ಅಂತ ಕೇಳಬೇಕಾಗ್ತದೆ.
ಹಾ
ಹಾ,
ಪಂಡಿತ್ರಿ, ನೀವು ಹೊಟ್ಟಿಗೆ ಏನ್ ಸೇವಿಸ್ತೀರಿ?
ಇದು ಅಮ್ ಆ ಹಾ ಏನೂ ಇಲ್ಲ.
ಹಾ,
ಅದೇನಾಗಿದೆ ಅಂದರೆ, ನಾವು ವಯಸ್ಸು ಆದ ಕಾರಣದಿಂದ ನಾವು ಅಳಕಂದೇ ಬಯಸ್ತೀವಿ.
ಅವ್ರಿಗೆ ಒಟ್ಟ ಅಳಕಂದ ಬೇಕು ನೋಡ.
ಅಳಕನ್ನ
ಯಾಕಂದ್ರೆ ಇದು ಪಿಸ್ಟಲ್ ಹೊಡೆದು ಬರುತ್ತಲ್ಲ, ಹಿಂಗಾಗಿ ಅಳಕಂದೇ ಬಯಸ್ತೀವಿ ನಾವು.
ಹಾ,
ಅದೇನಾಗಿದೆ ಅಂದರೆ, ಹೇಗಿರ್ಬೇಕಂದ್ರೆ ನಾವು ಶೌಕೆ ಪಾಯಸನ ಭಾಳ ಬಯಸ್ತೇವೆ.
ಶಾವಿಗೆ ಪಾಯ್ ಇಸ
ಹಾ, ಅದೇನಿದೆ ಅಂದರೆ ಸವರ್ಣಿ ನವರತ್ನ ಖಚಿತ ಗತಂ ಪಾಯಸಂ ಅಹಂ ಭಕ್ಷ್ಯಾಮಿ ಅನ್ನೋ ಜನ ನಾವು.
ಏನೋ ಮಾತಾಡಿದ ಇದಂತ ಗೊತ್ತಾಗ್ಲಿಲ್ಲ ನಂಗೆ.
ನನಗ ತಿಳಿದ್ರೆ ನೀನು ಮುಸುಡಿ ಯಾಕೆ ನೋಡ್ತಿದ್ದೆ?
ಗೊತ್ತಾಗಿಲ್ಲಲ್ಲ,
ಇಲ್ರಿ.
ಹಾ ಹಾ ಹಾ
ನಾವು ಶಾವಿಗೆ ಪಾಯಸ ಬಯಸ್ತೇವೆ. ಅದನ್ನು ಮಾಡೋ ವಿಧಾನ ಹೇಗಿರ್ಬೇಕಂದ್ರೆ ಅದು ಹಾಗಿರ್ಬೇಕು. ನಾ ಹೇಳ್ತೀನಿ ನಿಮಗೆ, ಆ ರೀತಿಯಲ್ಲೇ ಮಾಡ್ಬೇಕು ಪ್ಲೀಸ್.
ಹಾ ಹಾ ಹಾ
ಹಾಂ, ಅಂದ್ರೆ ಅದು ನಾವು ಸ್ವೀಟ್ ಆಗುತ್ತದೆ. ನೀವು ಶಾವಿಗೆನ ತುಪ್ಪದಲ್ಲಿ ಹುರ್ಕೋಬೇಕು,
ಯಾವುದು ನಂದು ತುಪ್ಪದಾಗ? ಇದು ನಂದಿನಿ ತುಪ್ಪದಾಗ?
ಬೇಡ ಆಕಳು ತುಪ್ಪ ತೊಗೊಂಬರ್ಬೇಕು.
ಓ, ಶುದ್ಧ ಹಾ ಹಸುವಿನ ತುಪ್ಪ, ಮರುಳು ಮರುಳಾಗಿರುತ್ತೆ.
ಹಾಂ ಹಾಂ ಹಾಂ, ಅದ್ರ ತೊಗೊಂಬರ್ಬೇಕು. ಅದ್ರ ಕೆಂಪಾಗೋರು ಹುರ್ಕೋಬೇಕು
ಏನು
ಶಾವ್ಗೆ
ಶಾವಿಗೆ.
ತುಪ್ಪ ಹಾಕಿವಲ್ಲ ಮೊದಲ.
ಹಾಂ, ಹಾಕಿ ಶಾವಿಗೆ ಹುರ್ಕೋಬೇಕಲ್ಲ, ಕೆಂಪಾಗಬೇಕದು ಶಾವಿಗೆ.
ಹೊರ್ಕ ಏನು
ಅದಾದ್ಮೇಲೆ ಅದೇನು ಮಾಡ್ಬೇಕು, ಒಂದು ಎರಡು ಗ್ಲಾಸ್ ಹಾಲು ಹಾಕ್ಬೇಕಾಗ್ತದೆ ಕಡಾವಿಗಾಗೋ.
ಎಲ್ಲಿ?
ಹಾಕ್ಬೇಕಾಗ್ತದೆ. ಆಮೇಲೆ ಅದ್ರ ಮೇಲೆ ಸಕ್ಕರೆ, ಒಂದು ಐದು ಸ್ಪೂನ್ ಸಕ್ಕರೆ ಹಾಕಬೇಕು.
I spoon
ಹಾಂ, little bit little bit salt
ಇಟ್ಟು
ಹಂಗಂದ್ರ
ತಿಳಿದಿಲ್ಲ, ಉಪ್ಪು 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 ಸ್ವಲ್ಪ ಉಪ್ಪು, ಯಾಕಂದರೆ
ತಿಳಿದಿಲ್ಲ ಬಿಡು. ಹೋ
ಹೋ ಹೋ
ಅದು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಅದು ಟೇಸ್ಟಿ ಆಗ್ತದೆ. I like tasty you. ನಾನು ಸ್ವೀಕ್
ಒಂದು ಬುಕ್ ಒಂದು ಪೆನ್ ತೊಗೊಂಬಿಡು, ಬರ್ಕೊಂಬಿಡು ಮಂತು.
ಅದನ್ನೆಲ್ಲ ತೊಗೊಂಡು ಅದಕ್ಕೆ ಗೋಡಂಬಿ ದ್ರಾಕ್ಷಿ ಮಾಡೋಕೆ ಹ್ಯಾಸ್ you like, ನಿಮ್ಮ ಕಡೆ ಅಮೌಂಟ್ ಎಷ್ಟು ಅದ್ರ ಮೇಲೆ ಡಿಪೆಂಡ್ ಇರ್ತದೆ.
ಏ ನಂಬಲ್ಲಿ ಜಾಗದವ
ಅದನ್ನ ಅದನ್ನೆಲ್ಲ ಹಾಕಿ ಕಲಿಸಿಟ್ಬಿಟ್ರೆ ಸಾಕು, ಅದ್ರ ಬಂದು ನಾನು ಸ್ವೀಕಾರ ಮಾಡಿಬಿಡ್ತೀನಿ.
ಎಲ್ಲಿ? ಹಾಂ ಗೊತ್ತಾತ ನಿಂಗೆ?
ಅವ್ರು ಮಾತಾಡಕತ್ತಾರ ಅಂತ ತಿಳಿಯಾಕತೈತಿ, ಏನ್ ಮಾತಾಡಕತ್ತಾರ ದೇವ್ರಣಿ ತಿಳಿವಲ್ಲ ನಮ್ಗೆ. ಲಿಟ್ಲ್ ಪುಟ್ಲು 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 ಅಂತೇಳಿ ಹೇಳು.
ನನಗೆ ತಿಳಿತು, ನನಗೆ ತಿಳಿತು. ಈಗ ಸೀದಾ ಮನೆಗೆ ಹೋಗು, ಮಾಡಕ್ಕೆ ಬರ್ತಾನೆ ನಿಂಗೆ ಪೈಸಾ.
ಹಾ ಯಪ್ಪ, ನನಗೇನ್ ಮಾಡಕ್ ಬರ್ತೈತಿ ಮಾರಾಯ?
ಮನೆಗೆ ಹೋಗು, ನಂದ ತುಪ್ಪ ತೆಗಿ, ನಂದಿನಿ ತುಪ್ಪ ತೆಗಿ.
ಏನ? ಹಾ ಹಾ ಹಾ
ಇನ್ನು ರೇವತಿ ತುಪ್ಪ ಹಾಕ್ಬೇಕನ್ಗೆ ಗೊತ್ತಿಲ್ಲ ಅವರಿಗೆ. ಹಾಂ, ನಂದಿನಿ ತುಪ್ಪ ತಗೋ, ಅದ್ರ ಶಾವಿಗೆ ಹುರಿ ತಿನ್ನು, ಸಕ್ರೆ ತಿನ್ನು, ಹಾಲು ಕುಡಿ, ಗೋಡಂಬಿ ದ್ರಾಕ್ಷಿ ತಿನ್ನು.
ನಾ ನಾನು
ಬೆಳಗ್ಗೆ ಎದ್ದು ಕೂಡಲೇ ಮತ್ತು ಪಾಯಸ ಮಾಡಕ್ಕೆ ನೀನ ಅಲ್ಲ.
ಏಯ್
ಅದು ಅಳ್ಳಕ್ಕಿರ್ಬೇಕ ಗಟ್ಟಿ ಇರ್ಬೇಕಂದ್ರೆ
ಅಳಕ್
ಅಳಕ್ಕಂತ ನೋಡು. ಒಂದು ಗ್ಲಾಸ್ ಸೌಳ್ ನೀರು ಕುಡಿ ಹಂಗಾರ ಚಂದ ಬರ್ತದೆ.
ಅಪ್ಪ ಕಂಟ್ಯಾಗ ಮಾಡ್ಬೇಡ ಅಂತೇಳು, ತೆಗ್ಯಾಕ ತ್ರಾಸ ಆಕತಿ, ಚಲೋ ಟೈಲ್ಸ್ ನೋಡಿ ಹೊಡೆದು ಬಿಡ ಅಂತೇಳು.
ಹಾಂ
ನಾ ಬಂದು ಕೂಡ ತುಂಬುದು ಕೊಡುದು.
ನೋಡ್ರಿ, ಎರಡು ಮೂರು ಕಡೆ ಪ್ರಾಕ್ಟೀಸ್ ಆಗೈತೆ ಅವ್ರಿಗೆ.
ಮುದ್ವಾ ಏನು ಗುಂಡ ಇದು, ತಿನ್ನಾಕ ಬರಂಗ್ ಮಾಡ್ಬಿಟ್ರಲ್ಲಪ್ಪ ಎಲ್ಲರೂ ಸೇರಿ.
ತಿನ್ನೋದ್ರ ಹೆಂಗಾರ ಕಷ್ಟಪಟ್ಟು ಮತ್ತೆ.
ಏ ಅವ ಹೇಳ್ದಂಗೆ ಯಾಕೆ ಮಾಡ್ಲಿ ನಾನು?
ಹಾಂ
ಓ, ತಮ್ಮದೊಂದು ವೆರೈಟಿ ಬೇರೆ ಐತನ,
ಅಲ್ಲ, ನಾ ಬ್ಯಾರೆ ಮಾಡ್ತೀನಿ.
ಹಾಂ
ಬೇಡ ಇಲ್ಲ. ಅದೇನಾಗಿದೆ ಅಂದರೆ ನಾ ಹೇಳೋದು ಮರ್ತಿದ್ದೆ ನಿಮಗೆ, ಅದು ನಾನು ಏಕಾದಶಿ ಇದ್ದ ಕಾರಣದಿಂದ ನಾನು ನಿರಾಹಾರ, ನಾ
ಹಾ
ಅಂದ್ರ
ನೀರಾಗ ಹಾರ್ತಾರಂತವ್ರ.
ಏನು ಸ್ವೀಕಾರ
ಹಾರ ಹಾರ
ಹಾರ ಹಾರ.
ಹ್ಞೂ ಸತ್ ನನ್ನ ಸಾಯ ಹೊಡೆಯಕ್ಕೆ ಎತ್ತಿದ ಕೈ ನೋಡಿ ನೀವು. ನೀರಾಹಾರ ಅಂತಂದ್ರೆ ನಾವೇನು ತೆಗೆದುಕೊಳ್ಳೋದಿಲ್ಲ ಹೊಟ್ಟೆಗೆ.
ಹೊಟ್ಟಿಗೆ ಏನು ತಿನ್ನೋದಿಲ್ಲ.
ಹೇ
ಅಲ್ಲ, ಹಾಲಾರ ಕೊಡ್ತಿದ್ನಿ ಎರಡು ಗ್ಲಾಸ್.
ಹಾಂ
ಬೇಡ, ನಂಗೆ ಆಗೋದಿಲ್ಲ, ವಾತಾಕತ್ತ ನನಗೆ.
ಯಾಕ? ಅಲ್ಲ,
ಕಡಿಕ ಬಿಸಿಲೇರ ಕುಡಿತಿದ್ದಿ
ನಿನಗೆ ಕೇಳಿ ಪಪ್ಪು ಸಿನ ತರ್ತೀರೋ ನಮ್ಗೆ ಗೊತ್ತಾಯ್ತು. ನನಗೇನು ಬೇಡ, ನನಗೇನು ಬೇಡ, ನಾ ಹಂಗೆ ಬಂದು ನಂದೆಲ್ಲ ನೀತಿ ಬೋಧಗಳು ನಿಮ್ಗೆ ಹೇಳಿ ನೀವು ಹಿಂಗೆ ಇರಿ ಅಂತ ಹೇಳ್ಬಿಡ್ತೀನಿ, ಆಯ್ತಾ?
ಹಿಂಗೆ ಹೋಗ್ಬಿಡುದು. ಹೌದೌದು, ಮಂದಿಗೆ ಹೇಳ್ತಾರೆ ಹೇಳ್ತಾರೆ.
ಹಿಂಗ ಇರಂತ ಹೇಳ್ತಾರ ಅವ್ರ ಪಾಪ. ನಮ್ಮಂತನ ಗಂಟ ಬಿದ್ದಾರ ಅವ್ರು, ಹಿಂಗ ಹೇಳ್ರಂತೆ.
ಹೌದೌದು,
ಎಂತ ಚಂದ ತಿಂತಿದ್ರು, ಅದಕ್ಕೂ ಬಾಯ ಮಣ್ಣು ಹಾಕಿದೆಲ್ಲ ನೀನ.
ತಿಂತಾನ ಏನು ಬರಗೆಟ್ಟವ ತಿಂತಾನ.
ಆಗ ನೀನ ಪಂಡಿತ್ರ, ಅವನ್ ಮಾತ್ ಕೇಳಿ ತಪ್ಪಿಸ್ಬೇಡ್ರಿ.
ಹಾ ಏ ನಾನು ಬಂದ್ಬಿಡ್ತೀನಿ, ಯಾರಾದ್ರೂ ಬರ್ತೀನಿ ಬಿಡ್ತಲ್ಲ,
ಬರ್ತೀರದಿಲ್ಲ?
ಆ
ಬಂದ್ಬಿಡ್ತೀನಿ.
ಬರ್ರಿ. ಬಂದ್ರೆ ಮಾವನ ಬುಲೆಟ್ ಗಾಡಿ. ಏ ಪಡ್ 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 ಪಡ್, ಹೇ ಪಡ್ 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 ಪಡ್, ಹೇ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ತ ಮನದಾಗ ಆಗತೈತಿ ಧಡ್ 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 ಧಡ್, ಮನದಾಗ ಆಗತೈತಿ ಧಡ್ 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 ಧಡ್. ಮಾವ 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 ಬುಲೆಟ ಮಾವ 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 ಪಲ್ಸರ್ರ ಮಾವ. ಏನ ಜಗ್ಗ ನಿನ್ ಹೆಣ ಎತ್ತಿ.
ಹಾ ಹಾ ಹಾ
ಆಕಿ ಬುಲೆಟ್ ಚಾಲೂ ಮಾಡಿದ ಕೂಡಲೇ ಒಂದು ಅಪ್ಪನ ಇಂಜಿನ್ ಹೊಡ್ಯಾಕೈತನ. ಯಪ್ಪ
ಹ್ಮ್ ಟೂಟು
ಊರಿಗೆ ಮಿಕ್ಕಿದ ಮಿಂಡ್ರಿ
ಮತ್ತಾರು ಬಂದ್ರು ನಮಸ್ಕಾರ ಬರ್ದೆ
ದಿನ. ಯಪ್ಪ ಪಂಡಿತ, ಗಿರಿಸಾಗರದಾಗ ಎಲ್ಲಾರು ಪಟ್ಟಿ ಹಾಕಿ ನನ್ನ ಮದುವೆ ಮಾಡ್ಯಾರಪ್ಪ.
ಅಕ್ಕಿ ತಚ್ಚು. ಅದ್ರಲ್ಲಿ ನಾನು ಹನ್ನೊಂದು ರೂಪಾಯಿ ಹಾಕಿದ್ದೀನಪ್ಪ.
ಪಟ್ಟಿ ಕೊಟ್ಟಿನಿ ಅಂತೇಳಿ ಪಾರ್ಟ್ನರ್ಶಿಪ್ ಕೇಳಕ್ ಬರಬಾರ್ದು.
ಹೇ ಹೇ ಏನು ಏನು ಮಾತಾಡ್ತೀವಿ ಗುಂಡ ನೀನು?
ಕನ್ನಡ ರೀ.
ಹೇ ಹುಚ್ಚ, ನಾನು ಬಂಗಾರನ ಬೇರೆ ಅಂತ ತಿಳ್ಕೊಂಡಿದ್ದೀನಿ ನಾನು.
ಮತ್ತ
ಕಾಸ ಕಾಸು ನಮ್ಮ ಅಕ್ಕನ ಮಗಳು ಅಂತ ತಿಳಿದಿದ್ದೀನಿ ನಾನು.
ಹಾಂ, ಮತ್ತು ನಾನು ನಮ್ಮ ಅಕ್ಕನ ಮಗಳಂತ ತಿಳ್ಕೊಂಡಿದ್ನಲ್ಲ, ಯಾಕ?
ಇಲ್ಲೇ ಫೇಲ್ ಆಗೋದು ನೀವು. ಹುಚ್ಚ, ನಿಮ್ಮ ಅಕ್ಕ ಬೇರೆ ನಮ್ಮ ಅಕ್ಕ ಬೇರೆ, ನೋ ನಿಮ್ಮ ಅಕ್ಕನ್
ಆ
ಎಲ್ಲರೂ ಒಂದೇ. ಅದ್ರದ್ದು ಎ ಸೈಡು
ಓ ಅದು ಬೇರೆ, ಕರೆಕ್ಟ್. ನಿಮ್ಮ ಅಕ್ಕ ಬೇರೆ ಅಲ್ಲ, ನಮ್ಮ ಅಕ್ಕ ಬೇರೆ ಅಲ್ಲ, ನಿಮ್ಮವ್ ಬೇರೆ ಅಲ್ಲ, ನಮ್ಮವ್ ಬೇರೆ ಅಲ್ಲ, ನಿಮ್ಮ ಹೆಂಡ್ರು ಬೇರೆ ಅಲ್ಲ, ನನ್ನ ಸ್ಟೆಪ್ನಿ ಬೇರೆ ಅಲ್ಲ.
ಬೇರೆ ಅಲ್ಲ, ಬೇರೆ ಅಲ್ಲ, ಅಲ್ಲ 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 ಬೇರೆ.
ಹಾಂ, ಹೊಯ್ಕೊ ನಿಮ್ಮ ಅವ್ನು ನೀನು.
ಹೋಗ್ಲೆ ಗುಂಡ, ನನ್ನ ಮೇಲೆ ಹಿಂಗ ವಿಶ್ವಾಸ ತಾಳೆ ಅಂದ ಮೇಲೆ ನಿನ್ನ ಬಂಗಾರ ಹೊಡೆದುಕೊಂಡು ಹೋಗ್ಲಿಲ್ಲ ಅಂದ್ರ ನನಗ ಕ್ಯಾಕ ಕರಿತೀವೋ ಮದನ ಕಾಮಾನಂದ ಪಂಡಿತ ಗಜಮ ಮುತ್ಯ ಅಂತ. ಇನ್ನೊಂದ್ಸಲ ಬರ್ಬೇಕ ಮಗನ ನೀನು. ನಿನ್ನ ಹೆಂಡತಿ ಓಡಿಸ್ಕೊಂಡು ನಾನು ಹೋಗಿಬಿಡ್ತೀನಿ ಬಾ.